ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ನಮ್ಮ ಭಾರತದ ಸಂವಿಧಾನ, ಅದನ್ನ ಹೇಗೆ ಬದಲಾಯಿಸಬಹುದು ಅಂದ್ರೆ ಸಂವಿಧಾನ ತಿದ್ದುಪಡಿ ಪ್ರಕ್ರಿಯೆ ಬಗ್ಗೆ. ನಮ್ಮ ಮುಂದಿರೋ ಕೆಲವು ಆಯ್ದ ಮಾಹಿತಿ ಪ್ರಕಾರ ಆಳವಾಗಿ ನೋಡೋಣ. ಯಾಕೆ ಬದಲಾಗಬೇಕು, ಹೇಗೆ ಮಾಡ್ತಾರೆ, ಇದರಲ್ಲಿರೋ ಸವಾಲುಗಳೇನು ಅಂತ. ಶುರು ಮಾಡೋಣವೇ?
ಖಂಡಿತ. ಸಂವಿಧಾನ ಅನ್ನೋದು ಹೇಗೆ ಹೇಳೋದು, ಒಂದು ಸ್ಥಿರವಾದ ಗ್ರಂಥ ಅಲ್ಲ. ಅದು ನಮ್ಮ ದೇಶದ ಜೊತೆ ಬೆಳೀಬೇಕು ಅಲ್ವಾ, ಬದಲಾಗಬೇಕು. ಹಾಗಾಗಿ ಇದೊಂದು ಜೀವಂತ ದಾಖಲೆ. ಈ ಬದಲಾವಣೆ ಹೇಗೆ ನಡೆಯುತ್ತೆ, ಅದರ ಹಿಂದಿನ ತರ್ಕ ಏನು ಅಂತ ನೋಡೋಣ. ಮುಖ್ಯವಾಗಿ ಸಂವಿಧಾನದ ವಿಧಿ 368, ಅದೇ ಇದರ ಬಗ್ಗೆ ಹೇಳೋದು.
ಸರಿ, ಈಗ ಮೊದಲನೇ ಪ್ರಶ್ನೆನೇ ಅಂದ್ರೆ ಯಾಕೆ ತಿದ್ದುಪಡಿ ಮಾಡ್ಬೇಕು? ಒಂದ್ಸರಿ ಬರ್ದಾಯಿತಲ್ಲ, ಹಾಗೆ ಇರ್ಬೋದಿತ್ತಲ್ಲ?
ಅದು ಸಹಜವಾದ ಪ್ರಶ್ನೆ. ನೋಡಿ, ಕಾಲ ಯಾವತ್ತೂ ಒಂದೇ ರೀತಿ ಇರಲ್ಲ. ಸಮಾಜ ಬದಲಾಗ್ತಾ ಇರುತ್ತೆ. ಜನರ ಆಲೋಚನೆಗಳು, ಅವರ ಅಗತ್ಯಗಳು, ಸವಾಲುಗಳು ಎಲ್ಲವೂ ಬದಲಾಗುತ್ತೆ. ಹಾಗಿದ್ದಾಗ ದೇಶದ ಮೂಲ ಕಾನೂನಾದ ಸಂವಿಧಾನ ಕೂಡ ಇದಕ್ಕೆ ಸ್ಪಂದಿಸಬೇಕಾಗುತ್ತೆ. ತೀರಾ ಕಠಿಣವಾಗಿದ್ರೆ, ಅಂದ್ರೆ ಬದಲಾಯಿಸಲೇ ಆಗದಿದ್ರೆ, ಅದು ಕಾಲಕ್ಕೆ ಹೊಂದಿಕೊಳ್ಳೋಕೆ ಆಗಲ್ಲ, ನಿರುಪಯುಕ್ತ ಆಗೋ ಚಾನ್ಸ್ ಇರುತ್ತೆ. ಆದರೆ ತೀರಾ ಸುಲಭವಾಗಿ ಬದಲಾಯಿಸೋಕೆ ಬಿಟ್ರೆ ಆಗ ರಾಜಕೀಯ ಲಾಭಕ್ಕಾಗಿ ಅದರ ಮೂಲ ಆಶಯಗಳನ್ನೇ ಹಾಳು ಮಾಡ್ಬೋದು. ಅದು ಒಂದು ಅಪಾಯ.
ಹೌದು ಹೌದು. ಅಂದ್ರೆ ಸ್ಥಿರತೆನೂ ಬೇಕು, ಬದಲಾವಣೆಗೂ ಅವಕಾಶ ಇರಬೇಕು, ಒಂದು ಸೂಕ್ಷ್ಮವಾದ ಬ್ಯಾಲೆನ್ಸ್ ಬೇಕು ಅಲ್ವಾ? ನಮ್ಮ ಸಂವಿಧಾನ ರಚನಾಕಾರರು ಇದನ್ನ ಹೇಗೆ ಸಾಧಿಸಿದ್ದಾರೆ?
ಹೌದು, ಅದೇನೇ ಮುಖ್ಯ ಗುರಿಯಾಗಿತ್ತು. ಈಗ ವಿಧಿ 388 ಇದೆಯಲ್ಲ, ಅದು ಸಂಸತ್ತಿಗೆ ಸಂವಿಧಾನ ತಿದ್ದುಪಡಿ ಮಾಡೋ ಅಧಿಕಾರ ಕೊಡುತ್ತೆ. ಆದರೆ ಇಲ್ಲೊಂದು ಬಹಳ ಮುಖ್ಯವಾದ ವಿಷಯ ಇದೆ. 1973ರಲ್ಲಿ ಕೇಶವಾನಂದ ಭಾರತಿ ಅಂತ ಒಂದು ಕೇಸ್ ಬಂತು. ಅದರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಸಿದ್ಧಾಂತವನ್ನ ಹೇಳಿತು, ಮೂಲಭೂತ ಸ್ವರೂಪ ಸಿದ್ಧಾಂತ, ಬೇಸಿಕ್ ಸ್ಟ್ರಕ್ಚರ್ ಡಾಕ್ಟ್ರಿನ್ ಅಂತಾರಲ್ಲ ಅದು.
ಮೂಲಭೂತ ಸ್ವರೂಪ ಅಂದ್ರೆ ಏನದು? ಏನದು ಬೇಸಿಕ್ ಸ್ಟ್ರಕ್ಚರ್?
ಅಂದ್ರೆ ಸಂಸತ್ತು ಸಂವಿಧಾನದ ಯಾವುದೇ ಭಾಗವನ್ನ ತಿದ್ದುಪಡಿ ಮಾಡಬಹುದು, ನಿಜ. ಆದರೆ ಸಂವಿಧಾನದ ಆತ್ಮವನ್ನೇ, ಅದರ ಮೂಲ ಅಡಿಪಾಯವನ್ನೇ ಬದಲಾಯಿಸುವಂತಿಲ್ಲ. ಉದಾಹರಣೆಗೆ ಹೇಳೋದಾದ್ರೆ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ, ಜಾತ್ಯತೀತತೆ, ಕಾನೂನಿನ ಆಡಳಿತ, ಅಧಿಕಾರಗಳ ವಿಭಜನೆ, ಈ ಥರದ ಮೂಲಭೂತ ತತ್ವಗಳನ್ನೇ ನಾಶ ಮಾಡುವ ಹಾಗೆ ತಿದ್ದುಪಡಿ ಮಾಡುವಂತಿಲ್ಲ. ಇದು ಸಂಸತ್ತಿನ ಅಧಿಕಾರದ ಮೇಲೆ ಒಂದು ಮುಖ್ಯವಾದ ಮಿತಿ.
ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ತಿದ್ದುಪಡಿ ಮಾಡುವ ನಿರ್ದಿಷ್ಟ ವಿಧಾನ ಏನು? ಪ್ರೊಸೀಜರ್ ಹೇಗಿರುತ್ತೆ? ಹಂತ ಹಂತವಾಗಿ ಹೇಳಿ ನೋಡೋಣ.
ಸರಿ, ಮೊದಲಿಗೆ ತಿದ್ದುಪಡಿ ಮಸೂದೆ, ಅಂದ್ರೆ ಆ ಬಿಲ್ ಇದೆಯಲ್ಲ, ಅದನ್ನ ಸಂಸತ್ತಿನ ಲೋಕಸಭೆ ಅಥವಾ ರಾಜ್ಯಸಭೆ ಯಾವುದಾದ್ರೂ ಒಂದರಲ್ಲಿ ಮಂಡಿಸ್ಬೋದು. ರಾಜ್ಯಗಳ ವಿಧಾನಸಭೆಗಳಲ್ಲಿ ಇದನ್ನ ಶುರು ಮಾಡೋ ಹಾಗಿಲ್ಲ.
ಓಕೆ, ಇದನ್ನ ಮಂತ್ರಿಗಳೇ ಮಂಡಿಸ್ಬೇಕಾ ಅಥವಾ ಬೇರೆಯವರು ಮಂಡಿಸಬಹುದಾ?
ಇಲ್ಲ, ಆ ಥರ ಏನೂ ಇಲ್ಲ. ಸರ್ಕಾರದ ಮಂತ್ರಿಗಳು ಮಂಡಿಸ್ಬೋದು ಅಥವಾ ಯಾವುದೇ ಖಾಸಗಿ ಸದಸ್ಯರು, ಅಂದ್ರೆ ಪ್ರೈವೇಟ್ ಮೆಂಬರ್ ಕೂಡ ಮಂಡಿಸ್ಬೋದು. ಇನ್ನೊಂದು ಮುಖ್ಯ ವಿಷಯ, ಇದನ್ನ ಮಂಡಿಸೋಕೆ ರಾಷ್ಟ್ರಪತಿಗಳ ಪೂರ್ವಾನುಮತಿ ಬೇಕಾಗಿಲ್ಲ.
ಸರಿ, ಮಸೂದೆ ಮಂಡನೆ ಆಯಿತು.
ಆಮೇಲೆ ಅಂಗೀಕಾರ ಆಗೋದು ಹೇಗೆ? ಸಾಮಾನ್ಯ ಕಾನೂನು ಮಾಡಿದ ಹಾಗೇನಾ, ಸಿಂಪಲ್ ಮೆಜಾರಿಟಿನಾ?
ಇಲ್ಲ ಇಲ್ಲ, ಇಲ್ಲಿದ ಮುಖ್ಯವಾದ ವ್ಯತ್ಯಾಸ ಇರೋದು. ಇದಕ್ಕೆ ವಿಶೇಷ ಬಹುಮತ ಬೇಕು. ಸ್ಪೆಷಲ್ ಮೆಜಾರಿಟಿ ಅಂತಾರಲ್ಲ, ಅದು. ಇದು ಸಾಮಾನ್ಯ ಬಹುಮತಕ್ಕಿಂತ ಕಠಿಣ. ವಿಶೇಷ ಬಹುಮತ ಅಂದ್ರೆ ಎರಡು ಕಂಡೀಷನ್ಸ್ ಪೂರೈಸಬೇಕು. ಒಂದು, ಸದನದ ಒಟ್ಟು ಸದಸ್ಯರ ಸಂಖ್ಯೆಯಲ್ಲಿ ಬಹುಮತ ಇರಬೇಕು, ಅಂದ್ರೆ 50% + 1, absolute majority. ಎರಡು, ಅದೇ ಸಮಯದಲ್ಲಿ ಸದನದಲ್ಲಿ ಹಾಜರಿದ್ದು ವೋಟ್ ಮಾಡೋರಲ್ಲಿ ಕನಿಷ್ಠ ಮೂರನೇ ಎರಡರಷ್ಟು, 2/3 ಸದಸ್ಯರ ಬೆಂಬಲ ಬೇಕು.
ಓ, ಎರಡು ಕಂಡೀಷನ್.
ಹೌದು. ಈ ಎರಡೂ ಕಂಡೀಷನ್ ಒಟ್ಟಿಗೆ ಪೂರೈಸಿದರೆ ಮಾತ್ರ ಆ ಮಸೂದೆ ಆ ಸದನದಲ್ಲಿ ಪಾಸಾದ ಹಾಗೆ.
ಅಂದ್ರೆ ಲೋಕಸಭೆಯಲ್ಲೂ ಇದೇ ರೀತಿ, ರಾಜ್ಯಸಭೆಯಲ್ಲೂ ಇದೇ ರೀತಿ, ಎರಡೂ ಕಡೆ ಬೇಕೇ?
ಹೌದು, ಖಂಡಿತ. ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಲ್ಲೂ ಪ್ರತ್ಯೇಕವಾಗಿ ಇದೇ ವಿಶೇಷ ಬಹುಮತದಿಂದ ಅಂಗೀಕಾರ ಆಗಬೇಕು. ಒಂದು ವೇಳೆ ಲೋಕಸಭೆ ಒಪ್ಪಿ ರಾಜ್ಯಸಭೆ ಒಪ್ಪಲಿಲ್ಲ ಅಥವಾ ಏನಾದರೂ ಭಿನ್ನಾಭಿಪ್ರಾಯ ಬಂದ್ರೆ, ಸಾಮಾನ್ಯ ಕಾನೂನುಗಳ ವಿಚಾರದಲ್ಲಿ ಜಾಯಿಂಟ್ ಸಿಟ್ಟಿಂಗ್ ಕರೀತಾರಲ್ಲ, ಜಂಟಿ ಅಧಿವೇಶನ, ಆ ವ್ಯವಸ್ಥೆ ಸಂವಿಧಾನ ತಿದ್ದುಪಡಿ ಮಸೂದೆಗೆ ಇಲ್ಲ.
ಹೌದಾ? ಅಂದ್ರೆ ಎರಡೂ ಕಡೆ ಒಪ್ಲೇಬೇಕು.
ಒಪ್ಲೇಬೇಕು. ಇಲ್ಲಾಂದ್ರೆ ಆ ಬಿಲ್ ಅಲ್ಲಿಗೆ ಬಿದ್ದೋಗುತ್ತೆ.
ಸರಿ, ಈಗ ಎರಡೂ ಸದನಗಳು ಒಪ್ಪಿದ್ವು ಅಂದುಕೊಳ್ಳೋಣ. ಆಮೇಲೆ?
ಆಮೇಲೆ ಆ ಮಸೂದೆಯನ್ನ ರಾಷ್ಟ್ರಪತಿಗಳ ಒಪ್ಪಿಗೆಗೆ ಕಳಿಸಲಾಗುತ್ತೆ. ಇಲ್ಲೊಂದು ಮುಖ್ಯವಾದ ಪಾಯಿಂಟ್ ಇದೆ. 24ನೇ ತಿದ್ದುಪಡಿ 1971ರಲ್ಲಿ ಮಾಡಿದ್ದು. ಅದರ ಪ್ರಕಾರ ರಾಷ್ಟ್ರಪತಿಗಳು ಸಂವಿಧಾನ ತಿದ್ದುಪಡಿ ಮಸೂದೆಗೆ ಒಪ್ಪಿಗೆ ಕೊಡ್ಲೇಬೇಕು. ಅದನ್ನ ತಡೆ ಹಿಡಿಯೋಕ್ಕಾಗಲ್ಲ ಅಥವಾ ವಾಪಸ್ ಸಂಸತ್ತಿಗೆ ಕಳಿಸೋಕೂ ಆಗಲ್ಲ.
ಓ, ಕಡ್ಡಾಯವಾಗಿಯೇ ಸಹಿ ಮಾಡ್ಲೇಬೇಕು.
ಹೌದು. ಅವರ ಅಂಕಿತ ಸಿಕ್ಕಿದ ತಕ್ಷಣ ಅದು ಕಾಯ್ದೆ ಆಗುತ್ತೆ, ಸಂವಿಧಾನದ ಭಾಗವಾಗುತ್ತೆ.
ಅರ್ಥವಾಯಿತು. ಹಾಗಾದ್ರೆ ಸಂವಿಧಾನದ ಎಲ್ಲಾ ವಿಷಯಗಳನ್ನು ಇದೇ ವಿಶೇಷ ಬಹುಮತದಿಂದಲೇ ತಿದ್ದುಪಡಿ ಮಾಡಬೇಕಾ ಅಥವಾ ಬೇರೆ ದಾರಿಗಳೂ ಇವೆಯಾ? ಒಂದೇ ತರನಾ ಎಲ್ಲದಕ್ಕೂ?
ಇಲ್ಲ ಇಲ್ಲ. ಇಲ್ಲೂ ನಮ್ಮ ಸಂವಿಧಾನ ಕರ್ತೃಗಳು ಒಂದು ರೀತಿಯ ವಿವೇಚನೆಯನ್ನ ತೋರಿಸಿದ್ದಾರೆ. ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ವಿಧಾನಗಳಿವೆ. ಮೂಲಭೂತವಾಗಿ ಹೇಳೋದಾದ್ರೆ ಮೂರು ರೀತಿಯ ವಿಧಾನಗಳಿವೆ.
ಹೌದಾ? ಅವು ಯಾವುವು?
ಸರಳವಾದ ವಿಧಾನವಿದೆ. ಅದು ಸಂಸತ್ತಿನ ಸರಳ ಬಹುಮತದಿಂದ ತಿದ್ದುಪಡಿ, ಸಿಂಪಲ್ ಮೆಜಾರಿಟಿ. ಇದು ವಿಧಿ 388ರ ವ್ಯಾಪ್ತಿಗೆ ಬರೋದಿಲ್ಲ. ಅಂದ್ರೆ ಸಾಮಾನ್ಯ ಕಾನೂನು ಹೇಗೆ ಪಾಸ್ ಮಾಡ್ತಾರೋ ಹಾಗೆ. ಸದನದಲ್ಲಿ ಹಾಜರಿದ್ದು ಮತ ಚಲಾಯಿಸುವವರಲ್ಲಿ 50%ಕ್ಕಿಂತ ಹೆಚ್ಚು ಸದಸ್ಯರು ಒಪ್ಪಿದ್ರೆ ಸಾಕು.
ಓಕೆ. ಇಷ್ಟು ಸುಲಭವಾಗಿ ಯಾವ ವಿಷಯಗಳನ್ನ ಬದಲಾಯಿಸಬಹುದು? ಇದು ಯಾಕೆ 368ರ ಹೊರಗಿದೆ?
ಯಾಕಂದ್ರೆ ಇವುಗಳನ್ನ ಅಷ್ಟು ಮೂಲಭೂತ ಅಂತ ಪರಿಗಣಿಸಿಲ್ಲ. ಕೆಲವು ನಿರ್ದಿಷ್ಟ ವಿಷಯಗಳು ಮಾತ್ರ. ಉದಾಹರಣೆಗೆ ಹೊಸ ರಾಜ್ಯಗಳನ್ನ ಸೇರ್ಸಿಕೊಳ್ಳೋದು, ಅಥವಾ ಇರೋ ರಾಜ್ಯಗಳನ್ನ ವಿಭಜಿಸಿ ಹೊಸ ರಾಜ್ಯ ರಚಿಸೋದು, ರಾಜ್ಯಗಳ ಗಡಿ ಬದಲಾಯಿಸೋದು, ಹೆಸರು ಬದಲಾಯಿಸೋದು, ಪೌರತ್ವಕ್ಕೆ ಸಂಬಂಧಿಸಿದ ಕೆಲವು ನಿಯಮಗಳು, ಸಂಸತ್ತಿನ ಕೋರಂ, ಸದಸ್ಯರ ಸಂಬಳ, ಸವಲತ್ತುಗಳು, ಅಧಿಕೃತ ಭಾಷೆ ಬಳಕೆ, ಚುನಾವಣೆಗಳು, ಕ್ಷೇತ್ರಗಳ ಪುನರ್ವಿಂಗಡಣೆ, ಈ ಥರದ ವಿಷಯಗಳು. ಐದನೇ ಮತ್ತು ಆರನೇ ಅನುಸೂಚಿಗಳು, ಕೇಂದ್ರ ಆಡಳಿತ ಪ್ರದೇಶಗಳು, ಇವೆಲ್ಲ ಸರಳ ಬಹುಮತದಿಂದ ತಿದ್ದುಪಡಿಯಾಗುತ್ತೆ.
ಅಂದ್ರೆ ಇವು ಆಡಳಿತಾತ್ಮಕ ಅಥವಾ ಪ್ರೊಸೀಜರಲ್ ವಿಷಯಗಳು ಜಾಸ್ತಿ.
ಹೌದು, ಹೆಚ್ಚಾಗಿ ಹಾಗೇನೆ. ಆದರೆ ಮೂಲಭೂತ ಹಕ್ಕುಗಳಂತಹ ವಿಷಯಗಳನ್ನ ಈ ರೀತಿ ಸುಲಭವಾಗಿ ಬದಲಾಯಿಸಕ್ಕಾಗಲ್ಲ.
ಸರಿ, ಹಾಗಾದ್ರೆ ಎರಡನೇ ವಿಧಾನ, ನಾವು ಈಗಾಗ್ಲೇ ಮಾತಾಡಿದ ಹಾಗೆ ವಿಶೇಷ ಬಹುಮತ.
ಹೌದು, ಅದೇ ವಿಧಿ 368ರ ಮುಖ್ಯ ವಿಧಾನ. ಸಂವಿಧಾನದ ಬಹುಪಾಲು ನಿಬಂಧನೆಗಳು, ಪ್ರೊವಿಷನ್ಸ್ ಇದರ ಅಡಿಯಲ್ಲೇ ಬರೋದು. ಮುಖ್ಯವಾಗಿ ನಮ್ಮ ಮೂಲಭೂತ ಹಕ್ಕುಗಳು, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು DSPP ಇವೆಲ್ಲವನ್ನು ತಿದ್ದುಪಡಿ ಮಾಡಬೇಕಾದ್ರೆ ಆ ವಿಶೇಷ ಬಹುಮತ ಬೇಕೇ ಬೇಕು, ಎರಡೂ ಸದನಗಳಲ್ಲಿ.
ಅರ್ಥ ಆಯ್ತು. ಇನ್ನು ಮೂರನೇ ವಿಧಾನ, ಇದು ಇನ್ನೂ ಕಠಿಣ ಇರಬೇಕಲ್ಲ?
ಹೌದು, ಇದು ಅತ್ಯಂತ ಕಠಿಣವಾದ ವಿಧಾನ. ಇದಕ್ಕೆ ಎರಡು ಹಂತಗಳಿವೆ. ಒಂದು, ಸಂಸತ್ತಿನ ಎರಡೂ ಸದನಗಳಲ್ಲಿ ವಿಶೇಷ ಬಹುಮತ ಬೇಕು, ನಾವು ಆಗಲೇ ಮಾತಾಡಿದ ಹಾಗೆ. ಅದರ ಜೊತೆಗೆ ಎರಡನೇ ಹಂತದಲ್ಲಿ ದೇಶದ ಕನಿಷ್ಠ ಅರ್ಧದಷ್ಟು ರಾಜ್ಯಗಳ ಶಾಸನಸಭೆಗಳು ಅದಕ್ಕೆ ಒಪ್ಪಿಗೆ ಕೊಡಬೇಕು. ರ್ಯಾಟಿಫಿಕೇಶನ್ ಅಂತಾರೆ.
ಓ, ರಾಜ್ಯಗಳ ಒಪ್ಪಿಗೆ ಯಾಕೆ ಬೇಕು? ಯಾವ ವಿಷಯಗಳಿಗೆ ಇದು ಅನ್ವಯಿಸುತ್ತೆ?
ಇದು ನಮ್ಮ ಸಂವಿಧಾನದ ಒಕ್ಕೂಟ ವ್ಯವಸ್ಥೆಗೆ, ಅಂದ್ರೆ ಫೆಡರಲ್ ಸ್ಟ್ರಕ್ಚರ್ಗೆ ಸಂಬಂಧಪಟ್ಟ ವಿಷಯಗಳಿಗೆ ಮಾತ್ರ. ಅಂದ್ರೆ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರ ಹಂಚಿಕೆಗೆ ಪರಿಣಾಮ ಬೀರುವಂತಹ ವಿಷಯಗಳು. ಉದಾಹರಣೆಗೆ ರಾಷ್ಟ್ರಪತಿಗಳ ಚುನಾವಣಾ ವಿಧಾನ, ಕೇಂದ್ರ ಮತ್ತು ರಾಜ್ಯಗಳ ಕಾರ್ಯಾಂಗ ಅಧಿಕಾರದ ವ್ಯಾಪ್ತಿ, ಸುಪ್ರೀಂ ಕೋರ್ಟ್ ಮತ್ತು high court ಗಳ ಅಧಿಕಾರಗಳು, ಕೇಂದ್ರ, ರಾಜ್ಯ ಮತ್ತು ಸಮವರ್ತಿ ಪಟ್ಟಿಗಳ ವಿಷಯದಲ್ಲಿ ಶಾಸನೀಯ ಅಧಿಕಾರಗಳ ವಿತರಣೆ, ಸಂಸತ್ತಿನಲ್ಲಿ ರಾಜ್ಯಗಳ ಪ್ರಾತಿನಿಧ್ಯ ಮತ್ತು ಮುಖ್ಯವಾಗಿ ಸ್ವತಃ ಈ ವಿಧಿ 368 ಇದೆಯಲ್ಲ, ಅದನ್ನೇ ಬದಲಾಯಿಸಬೇಕಾದರೂ ಇದೇ ಕಠಿಣ ವಿಧಾನ ಬೇಕು.
ರಾಜ್ಯಗಳ ಅನುಮೋದನೆ ಹೇಗೆ? ಎಲ್ಲಾ ರಾಜ್ಯಗಳು ಒಪ್ಪಬೇಕಾ?
ಇಲ್ಲ, ಎಲ್ಲ ರಾಜ್ಯಗಳ ಒಪ್ಪಿಗೆ ಬೇಕಿಲ್ಲ. ಸಂಸತ್ತಿನಲ್ಲಿ ಪಾಸ್ ಆದ್ಮೇಲೆ ಅದನ್ನ ಎಲ್ಲಾ ರಾಜ್ಯಗಳ ವಿಧಾನಸಭೆಗಳಿಗೆ ಕಳಿಸ್ತಾರೆ. ಕನಿಷ್ಠ ಅರ್ಧದಷ್ಟು ರಾಜ್ಯಗಳು, ಅಂದ್ರೆ ಈಗ 28 ರಾಜ್ಯಗಳಿದ್ರೆ 14 ರಾಜ್ಯಗಳ ವಿಧಾನಸಭೆಗಳು ತಮ್ಮಲ್ಲಿ ಸರಳ ಬಹುಮತದಿಂದ ಅದಕ್ಕೆ ಒಪ್ಪಿಗೆ ಸೂಚಿಸಬೇಕು. ಆ ನಂತರವೇ ಅದು ರಾಷ್ಟ್ರಪತಿಗಳ ಅಂಕಿತಕ್ಕೆ ಹೋಗೋದು.
ಈ ಮೂರು ವಿಧಾನಗಳು ನಮ್ಮ ಸಂವಿಧಾನದ ಒಂದು ವಿಶೇಷ ಲಕ್ಷಣ. ಕೆಲವು ವಿಷಯಗಳು ಸುಲಭವಾಗಿ ಬದಲಾಯಿಸಬಹುದು, ಕೆಲವು ಕಷ್ಟ, ಇನ್ನು ಕೆಲವು ಅತೀ ಕಷ್ಟ. ಆದ್ರೆ ಈ ಇಡೀ ಪ್ರಕ್ರಿಯೆ ಇದು ಪರ್ಫೆಕ್ಟ್ ಆಗಿದೆಯಾ? ಇದರ ಬಗ್ಗೆ ಟೀಕೆಗಳು ಏನಾದ್ರೂ ಇವೆಯಾ? ಕ್ರಿಟಿಸಿಸಮ್ಸ್?
ಖಂಡಿತವಾಗಿಯೂ ಇವೆ. ಯಾವುದೇ ವ್ಯವಸ್ಥೆ 100ಕ್ಕೆ 100 ಪರಿಪೂರ್ಣವಾಗಿರೋದಿಲ್ಲ. ಇದ್ರ ಬಗ್ಗೆನೂ ಕೆಲವು ಮುಖ್ಯ ಟೀಕೆಗಳಿವೆ. ಮೊದಲನೇದಾಗಿ, ಕೆಲವರು ಹೇಳೋದು ಅಮೆರಿಕದಲ್ಲಿ ಇದ್ದ ಹಾಗೆ ಸಂವಿಧಾನ ತಿದ್ದುಪಡಿ ಮಾಡೋಕೆ ಅಂತ ಒಂದು ಪ್ರತ್ಯೇಕವಾದ ಸಾಂವಿಧಾನಿಕ ಸಭೆ, ಕಾನ್ಸ್ಟಿಟ್ಯೂಷನಲ್ ಕನ್ವೆನ್ಷನ್ ನಮ್ಮಲ್ಲಿಲ್ಲ. ನಮ್ಮ ಸಂಸತ್ತೇ ಸಾಮಾನ್ಯ ಕಾನೂನುಗಳನ್ನು ಮಾಡುತ್ತೆ, ಸಂವಿಧಾನವನ್ನು ತಿದ್ದುಪಡಿ ಮಾಡುತ್ತೆ. ಅಂದ್ರೆ ಲೆಜಿಸ್ಲೇಟಿವ್ ಬಾಡಿನೇ ಕಾನ್ಸ್ಟಿಟ್ಯೂಂಟ್ ಬಾಡಿನೂ ಆಗಿದೆ.
ಹೌದು, ಅದು ನಿಜ.
ಎರಡನೇದಾಗಿ, ರಾಜ್ಯಗಳ ಪಾತ್ರ ತುಂಬಾ ಸೀಮಿತವಾಗಿದೆ ಅಂತ ಕೆಲವರು ವಾದ ಮಾಡ್ತಾರೆ.
ರಾಜ್ಯಗಳಿಗೆ ತಿದ್ದುಪಡಿಯನ್ನ ಶುರು ಮಾಡೋ ಅಧಿಕಾರನೇ ಇಲ್ಲ, ವಿಧಾನ ಪರಿಷತ್ ರಚನೆ ಅಥವಾ ರದ್ದು ಮಾಡೋ ವಿಷಯ ಬಿಟ್ರೆ. ಮತ್ತು ಫೆಡರಲ್ ವಿಷಯಗಳಿಗೆ ಮಾತ್ರ ರಾಜ್ಯಗಳ ಅನುಮೋದನೆ ಬೇಕು. ಅದು ಕೇವಲ ಅರ್ಧದಷ್ಟು ರಾಜ್ಯಗಳದ್ದು ಸಾಕು, ಎಲ್ಲ ರಾಜ್ಯಗಳದ್ದು ಅಲ್ಲ.
ಹೌದು, ಇದು ಗಮನಿಸಬೇಕಾದ ಅಂಶ. ನಮ್ದು ಫೆಡರಲ್ ಸಿಸ್ಟಮ್, ಒಕ್ಕೂಟ ವ್ಯವಸ್ಥೆ ಅಂತೀವಿ. ಆದ್ರೆ ತಿದ್ದುಪಡಿಯಲ್ಲಿ ರಾಜ್ಯಗಳ ಪಾತ್ರ ಇಷ್ಟು ಕಡಿಮೆ ಇರೋದು ಸರಿನಾ?
ಅದೇ ಒಂದು ಮುಖ್ಯವಾದ ಚರ್ಚಾಸ್ಪದ ವಿಷಯ. ಇದು ಕೇಂದ್ರಕ್ಕೆ ಹೆಚ್ಚು ಅಧಿಕಾರ ಕೊಡುತ್ತೆ, ರಾಜ್ಯಗಳ ಸ್ವಾಯತ್ತತೆಗೆ ಧಕ್ಕೆ ತರಬಹುದು ಅನ್ನೋದು ಒಂದು ವಾದ. ಇನ್ನೊಂದು ಟೀಕೆ ಅಂದ್ರೆ ರಾಜ್ಯಗಳು ತಮ್ಮ ಅನುಮೋದನೆ ಅಥವಾ ತಿರಸ್ಕಾರ ತಿಳಿಸೋಕೆ ಯಾವುದೇ ಟೈಮ್ ಲಿಮಿಟ್ ಇಲ್ಲ, ಕಾಲಮಿತಿ ನಿಗದಿ ಮಾಡಿಲ್ಲ.
ಓ, ಹಾಗಾದ್ರೆ ಅದು ಡಿಲೇ ಆಗ್ಬಹುದಾ?
ಹೌದು, ಸೈದ್ಧಾಂತಿಕವಾಗಿ ವಿಳಂಬ ಆಗ್ಬೋದು. ರಾಜ್ಯಗಳು ಸುಮ್ಮನೆ ಕೂರ್ಬೋದು.
ನಾವು ಆಗ್ಲೇ ಮಾತಾಡಿದ್ವಿ, ಲೋಕಸಭೆ ರಾಜ್ಯಸಭೆ ಮಧ್ಯೆ ಭಿನ್ನಾಭಿಪ್ರಾಯ ಬಂದ್ರೆ ಜಾಯಿಂಟ್ ಸಿಟ್ಟಿಂಗ್ ಇಲ್ಲ ಅಂತ. ಅದು ಒಂದು ಕೊರತೆನೆ.
ಹೌದು, ಅದನ್ನು ಕೂಡ ಒಂದು ಮಿತಿ ಅಂತ ಹೇಳ್ತಾರೆ. ಯಾಕಂದ್ರೆ ಒಂದು ಪ್ರಮುಖ ತಿದ್ದುಪಡಿ ಒಂದು ಸದನ ಒಪ್ಪಿ ಇನ್ನೊಂದು ನಿರಾಕರಿಸಿದ್ರೆ ಅಲ್ಲಿಗೆ ಮುಗೀತು. ಡೆಡ್ಲಾಕ್ ಆದ್ರೆ ಅದನ್ನು ಪರಿಹರಿಸೋಕೆ ವ್ಯವಸ್ಥೆ ಇಲ್ಲ. ಇನ್ನು ಕೆಲವು ನಿಬಂಧನೆಗಳು ಅಸ್ಪಷ್ಟವಾಗಿವೆ, ವ್ಯಾಖ್ಯಾನಕ್ಕೆ ಜಾಗ ಕೊಡುತ್ತೆ, ವಿವಾದಗಳಿಗೆ ಕಾರಣ ಆಗ್ಬೋದು ಅನ್ನೋ ಟೀಕೆನೂ ಇದೆ. ಆದರೂ ಇಷ್ಟೆಲ್ಲ ಟೀಕೆಗಳ ಮಧ್ಯೆಯೂ ನಮ್ಮ ಸಂವಿಧಾನ ತಿದ್ದುಪಡಿ ವ್ಯವಸ್ಥೆ ಭಾರತದ ಪರಿಸ್ಥಿತಿಗೆ, ವೈವಿಧ್ಯತೆಗೆ ತಕ್ಕಂತೆ ಒಂದು ಬ್ಯಾಲೆನ್ಸ್ ಸಾಧಿಸಿದೆ ಅಂತಾನೂ ಹಲವರು ಹೇಳ್ತಾರೆ. ಕೆಸಿ ವೇರ್ ಅನ್ನೋ ವಿದ್ವಾಂಸರು ಹೇಳಿದ ಹಾಗೆ ಇದು ಕಠಿಣತೆ ಮತ್ತು ಸರಳತೆಯ ಒಂದು ವಿಶಿಷ್ಟ ಮಿಶ್ರಣ, a unique blend of rigidity and flexibility.
ಹೌದು, ಪಂಡಿತ್ ನೆಹರು ಅವರು ಮತ್ತೆ ಡಾಕ್ಟರ್ ಅಂಬೇಡ್ಕರ್ ಅವರ ಆಶಯ ಕೂಡ ಅದೇ ಆಗಿತ್ತಲ್ವಾ? ಸಂವಿಧಾನ ಸ್ಥಿರವಾಗಿರ್ಬೇಕು, ಆದ್ರೆ ಜಡವಾಗ್ಬಾರ್ದು ಅಂತ.
ಕರೆಕ್ಟ್. ನೆಹರು ಅವರು ಹೇಳಿದ್ರು, ಸಂವಿಧಾನ ಶಾಶ್ವತವಾಗಿರಬೇಕು, ಆದರೆ ಸ್ಥಾಯಿಯಾಗಿ ಇರಬಾರ್ದು ಅಂತ. It should be permanent but not static. Ambedkar ಅವರು ಕೂಡ ಇದೇ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಅಂದ್ರೆ ಬೇಕಾಬಿಟ್ಟಿ ಬದಲಾಯಿಸುವಷ್ಟು ಸುಲಭ ಇರಬಾರ್ದು, ಆದರೆ ಕಾಲದ ಅಗತ್ಯಕ್ಕೆ ತಕ್ಕಂತೆ ಬದಲಾಯಿಸಲು ಸಾಧ್ಯವಾಗದಷ್ಟು ಕಠಿಣವೂ ಇರಬಾರ್ದು ಅಂತ. ಆ ಸಮತೋಲನ ಮುಖ್ಯ.
ಇಲ್ಲಿಯವರೆಗೆ 100ಕ್ಕೂ ಹೆಚ್ಚು ತಿದ್ದುಪಡಿಗಳಾಗಿವೆ ಅಲ್ವಾ? ಆಕ್ಚುಲಿ 106 ಆಗಿವೆ ಅಂತ ಕಾಣುತ್ತೆ. ಈ ತಿದ್ದುಪಡಿಗಳು ನಮ್ಮ ಸಂವಿಧಾನದ ಪಯಣವನ್ನ, ನಮ್ಮ ದೇಶದ ದಾರಿಯನ್ನ ಹೇಗೆ ರೂಪಿಸಿವೆ ಅನ್ನೋದಕ್ಕೆ ಕೆಲವು ಪ್ರಮುಖ ಉದಾಹರಣೆಗಳನ್ನ ನೋಡೋಣವೇ? ಎಲ್ಲವನ್ನೂ ವಿವರವಾಗಿ ನೋಡೋಕಾಗಲ್ಲ, ಆದ್ರೆ ಕೆಲವು ಮೈಲಿಗಲ್ಲುಗಳನ್ನ ಗುರುತಿಸೋಣ.
ಖಂಡಿತ ಖಂಡಿತ. ಕೆಲವು ಬಹಳ ಪ್ರಮುಖವಾದ ತಿದ್ದುಪಡಿಗಳನ್ನು ನೋಡೋಣ. 24ನೇ ತಿದ್ದುಪಡಿ, 1971. ಇದು ಗೋಲಕ್ನಾಥ್ ಕೇಸ್ ನಂತರ ಬಂದಿದ್ದು. ಸಂಸತ್ತಿಗೆ ಮೂಲಭೂತ ಹಕ್ಕುಗಳನ್ನ ಕೂಡ ತಿದ್ದುಪಡಿ ಮಾಡುವ ಅಧಿಕಾರ ಇದೆ ಅಂತ ಸ್ಪಷ್ಟಪಡಿಸಿತು ಮತ್ತು ತಿದ್ದುಪಡಿ ಮಸೂದೆಗಳಿಗೆ ರಾಷ್ಟ್ರಪತಿಯವರ ಅಂಕಿತ ಕಡ್ಡಾಯ ಮಾಡಿತು.
25ನೇ ತಿದ್ದುಪಡಿ 1977. ಇದು ಆಸ್ತಿ ಹಕ್ಕಿಗೆ ಸಂಬಂಧಿಸಿದ್ದು. ಪರಿಹಾರ, ಕಾಂಪೆನ್ಸೇಷನ್ ಪದದ ಬದಲು ಮೊತ್ತ, ಅಮೌಂಟ್ ಅಂತ ಬದಲಾಯಿಸಿತು. ವಿಧಿ 31C ಯನ್ನು ಸೇರಿಸಿ ಕೆಲವು ನಿರ್ದೇಶಕ ತತ್ವಗಳಿಗೆ 39B, 39C ಮೂಲಭೂತ ಹಕ್ಕುಗಳಿಗೆ 14, 19, 31 ಪ್ರಾಧಾನ್ಯತೆ ನೀಡಲು ಪ್ರಯತ್ನಿಸಿತು. 42ನೇ ತಿದ್ದುಪಡಿ 1976. ಇದು ಬಹುಶಃ ಅತ್ಯಂತ ದೊಡ್ಡ ಮತ್ತು ವಿವಾದಾತ್ಮಕ ತಿದ್ದುಪಡಿ. ತುರ್ತು ಪರಿಸ್ಥಿತಿ ಸಮಯದಲ್ಲಿ ಇದನ್ನು ತರಲಾಯಿತು. ಎಷ್ಟು ಬದಲಾವಣೆಗಳನ್ನು ತಂದ್ರು ಅಂದ್ರೆ ಇದನ್ನ ಪುಟ್ಟ ಸಂವಿಧಾನ ಅಥವಾ ಮಿನಿ ಕಾನ್ಸ್ಟಿಟ್ಯೂಷನ್ ಅಂತಲೇ ಕರೀತಾರೆ.
ಹೌದು, ನಾನು ಕೇಳಿದ್ದೇನೆ. ಏನೆಲ್ಲ ಬದಲಾಯಿಸಿದ್ರು ಇದರಲ್ಲಿ?
ಬಹಳಷ್ಟು ಬದಲಾವಣೆಗಳು. ಮುಖ್ಯವಾಗಿ ಪೀಠಿಕೆಗೆ ಸಮಾಜವಾದಿ, ಜಾತ್ಯತೀತ, ಸಮಗ್ರತೆ ಅನ್ನೋ ಪದಗಳನ್ನ ಸೇರಿಸಿದ್ರು. ಮೂಲಭೂತ ಕರ್ತವ್ಯಗಳನ್ನ ಭಾಗ 4 ವಿಧಿ 51A ಅನ್ನ ಹೊಸದಾಗಿ ಸೇರಿಸಿದ್ರು. ಆಡಳಿತಾತ್ಮಕ ನ್ಯಾಯಮಂಡಳಿಗಳ ರಚನೆಗೆ ಅವಕಾಶ ಕಲ್ಪಿಸಿದ್ರು. ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳ ಸ್ಥಾನಗಳನ್ನ 1971ರ ಜನಗಣತಿ ಆಧಾರದ ಮೇಲೆ 2001ರವರೆಗೆ ಫ್ರೀಸ್ ಮಾಡಿದ್ರು. ನಂತರ ಅದನ್ನು ಮತ್ತೆ ವಿಸ್ತರಿಸಲಾಯಿತು. ಕ್ಯಾಬಿನೆಟ್ ನೀಡುವ ಸಲಹೆಗೆ ರಾಷ್ಟ್ರಪತಿಗಳು ಬದ್ಧರಾಗಿರಬಹುದು ಅಂತ ಸ್ಪಷ್ಟಪಡಿಸಿದರು. ಹಲವಾರು ಹೊಸ ನಿರ್ದೇಶಕ ತತ್ವಗಳನ್ನ ಉಚಿತ ಕಾನೂನು ನೆರವು, ಕಾರ್ಮಿಕರ ಪಾಲ್ಗೊಳ್ಳುವಿಕೆ, ಪರಿಸರ ಸಂರಕ್ಷಣೆ ಇತ್ಯಾದಿ ಸೇರಿಸಿದ್ರು. ಒಟ್ನಲ್ಲಿ ಇದು ಸಂಸತ್ತಿನ ಅಧಿಕಾರವನ್ನ, ವಿಶೇಷವಾಗಿ ಕಾರ್ಯಾಂಗದ ಅಧಿಕಾರವನ್ನ ಬಹಳಷ್ಟು ಹೆಚ್ಚಿಸಿತ್ತು.
ಹೌದು, ಇದು ಬಹಳ ದೊಡ್ಡ ಮಟ್ಟದ ಬದಲಾವಣೆ. ಆದ್ರೆ ಇದು ಬಹಳ ವಿವಾದಕ್ಕೂ ಕಾರಣವಾಗಿತ್ತಲ್ವಾ?
ಹೌದು, ಖಂಡಿತ. ಇದರ ಅನೇಕ ಅಂಶಗಳು ಪ್ರಜಾಪ್ರಭುತ್ವ ವಿರೋಧಿ, ಅಧಿಕಾರ ಕೇಂದ್ರೀಕರಣಕ್ಕೆ ಎಡೆಮಾಡಿಕೊಡುತ್ತೆ ಅಂತ ತೀವ್ರ ಟೀಕೆಗೆ ಗುರಿಯಾಯಿತು. ಹಾಗಾಗಿಯೇ ತುರ್ತು ಪರಿಸ್ಥಿತಿ ನಂತರ ಬಂದ ಜನತಾ ಸರ್ಕಾರವು 44ನೇ ತಿದ್ದುಪಡಿಯನ್ನ 1978 ತಂದು 47ನೇ ತಿದ್ದುಪಡಿಯ ಹಲವು ವಿವಾದಾತ್ಮಕ ಅಂಶಗಳನ್ನ ಸರಿಪಡಿಸಿತು ಅಥವಾ ರದ್ದುಗೊಳಿಸಿತು.
ಏನೆಲ್ಲ ಸರಿಪಡಿಸಿದ್ರು?
ಮುಖ್ಯವಾಗಿ ರಾಷ್ಟ್ರೀಯ ತುರ್ತುಸ್ಥಿತಿ ಘೋಷಿಸೋಕೆ ಇದ್ದ ಆಂತರಿಕ ಕ್ಷೋಭೆ, ಇಂಟರ್ನಲ್ ಡಿಸ್ಟರ್ಬೆನ್ಸ್ ಅನ್ನೋ ಕಾರಣವನ್ನ ತೆಗೆದು ಅದರ ಬದಲು ಸಶಸ್ತ್ರ ಬಂಡಾಯ, ಆರ್ಮ್ಡ್ ರೆಬೆಲಿಯನ್ ಅಂತ ಸ್ಪಷ್ಟವಾದ ಪದವನ್ನ ಸೇರಿಸಿದ್ರು. ಅಂದ್ರೆ ಕಾರಣ ಇನ್ನೂ ಗಂಭೀರವಾಗಿರಬೇಕು. ಆಮೇಲೆ ಬಹುಶಃ ಅತಿ ದೊಡ್ಡ ಬದಲಾವಣೆ ಅಂದ್ರೆ ಆಸ್ತಿಯ ಹಕ್ಕನ್ನ ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದುಹಾಕಿದ್ರು.
ಓ, ರೈಟ್ ಟು ಪ್ರಾಪರ್ಟಿ.
ಹೌದು, ಅದನ್ನ ಕೇವಲ ಕಾನೂನಾತ್ಮಕ ಹಕ್ಕಾಗಿ ವಿಧಿ 300A ಅಡಿಯಲ್ಲಿ ಮಾಡಿದ್ರು. It ceased to be a fundamental right. ನ್ಯಾಯಾಲಯಗಳ, ವಿಶೇಷವಾಗಿ ಸುಪ್ರೀಂ ಕೋರ್ಟ್ ಮತ್ತು high court ಗಳ ನ್ಯಾಯಿಕ ವಿಮರ್ಶೆಯ ಅಧಿಕಾರವನ್ನ 42ನೇ ತಿದ್ದುಪಡಿಯಲ್ಲಿ ಕಿಸಿದುಕೊಳ್ಳಲಾಗಿತ್ತು. ಅದನ್ನ ಮತ್ತೆ ಪುನರ್ಸ್ಥಾಪಿಸಿದ್ರು.
ಮತ್ತೆ ಕ್ಯಾಬಿನೆಟ್ ಸಲಹೆಯನ್ನ ಒಮ್ಮೆ ಮರುಪರಿಶೀಲನೆಗೆ ಕಳುಹಿಸಲು ರಾಷ್ಟ್ರಪತಿಗಳಿಗೆ ಅವಕಾಶ ನೀಡಲಾಯಿತು. 42ನೇ ತಿದ್ದುಪಡಿಯಲ್ಲಿ ಅದನ್ನ ಕಡ್ಡಾಯವಾಗಿ ಒಪ್ಪಲೇಬೇಕು ಅಂತ ಮಾಡಿದ್ರು.
ಅಂದ್ರೆ 44ನೇ ತಿದ್ದುಪಡಿ ಒಂಥರ ಬ್ಯಾಲೆನ್ಸ್ ತರೋ ಪ್ರಯತ್ನ ಮಾಡ್ತು.
ಇನ್ನೊಂದು ಪಕ್ಷಾಂತರ ನಿಷೇಧ ಕಾನೂನು, ಅದೂ ಒಂದು ಪ್ರಮುಖ ತಿದ್ದುಪಡಿ ತಾನೆ?
ಹೌದು, ಖಂಡಿತ. 52ನೇ ತಿದ್ದುಪಡಿ 1985. ಆಯಾರಾಮ್ ಗಯಾರಾಮ್ ರಾಜಕೀಯವನ್ನ ತಡೆಯೋಕೆ ಇದನ್ನೇ ತರಲಾಯಿತು. ಪಕ್ಷದ ವಿಪ್ ಉಲ್ಲಂಘನೆ ಮಾಡಿದ್ರೆ ಅಥವಾ ಸ್ವಯಂ ಪ್ರೇರಿತವಾಗಿ ಪಕ್ಷದ ಸದಸ್ಯತ್ವ ತೊರೆದ್ರೆ ಶಾಸಕರು, ಸಂಸದರು ಅನರ್ಹರಾಗ್ತಾರೆ ಅಂತ ನಿಯಮ ತಂದ್ರು. 10ನೇ ಅನುಸೂಚಿಯನ್ನ ಸೇರಿಸಿದ್ರು. ರಾಜಕೀಯ ಸ್ಥಿರತೆಗೆ ಇದು ಮುಖ್ಯವಾಗಿತ್ತು. ಆದರೂ ಅದರ ಅನುಷ್ಠಾನದಲ್ಲಿ ಈಗಲೂ ಕೆಲವು ಸವಾಲುಗಳು, ಚರ್ಚೆಗಳು ನಡೀತಾನೇ ಇವೆ. ತುಂಬಿತ 73 ಮತ್ತು 74ನೇ ತಿದ್ದುಪಡಿಗಳು, ಅವುಗಳ ಬಗ್ಗೆ ಹೇಳಿ.
ಅತ್ಯಂತ ಮಹತ್ವದ ಕ್ರಾಂತಿಕಾರಿ ತಿದ್ದುಪಡಿಗಳು ಅಂತಾನೆ ಹೇಳ್ಬೋದು ಅವುಗಳನ್ನ. 73ನೇ ತಿದ್ದುಪಡಿ 1992. ಇದು ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ, ಅಂದ್ರೆ ಗ್ರಾಮ, ತಾಲೂಕು, ಜಿಲ್ಲಾ ಪಂಚಾಯತ್ಗಳಿಗೆ ಸಾಂವಿಧಾನಿಕ ಮಾನ್ಯತೆ ನೀಡಿತು. ಅದಕ್ಕೂ ಮುಂಚೆ ಅವು ರಾಜ್ಯ ಕಾನೂನುಗಳ ಅಡಿಯಲ್ಲಿದ್ದವು, ಅಷ್ಟು ಬಲ ಇರಲಿಲ್ಲ. ಇದು ಅಧಿಕಾರ ವಿಕೇಂದ್ರೀಕರಣಕ್ಕೆ, ತಳಮಟ್ಟದ ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಶಕ್ತಿ ತುಂಬಿತು. ತ್ರಿಸ್ತರ ವ್ಯವಸ್ಥೆ, ನಿಯಮಿತ ಚುನಾವಣೆಗಳು, ಹಣಕಾಸು ಆಯೋಗ ಮತ್ತು ಮುಖ್ಯವಾಗಿ ಮಹಿಳೆಯರಿಗೆ ಮತ್ತು SC/ST ವರ್ಗದವರಿಗೆ ಎಲ್ಲಾ ಹಂತಗಳಲ್ಲೂ ಮೀಸಲಾತಿಯನ್ನು ಕಡ್ಡಾಯಗೊಳಿಸಿದ್ದು ಇದರ ದೊಡ್ಡ ಸಾಧನೆ.
ನಿಜ, ಅದು ಬಹಳ ದೊಡ್ಡ ಹೆಜ್ಜೆ.
74 ತಿದ್ದುಪಡಿ 1992. ಇದೇ ರೀತಿ ನಗರ ಸ್ಥಳೀಯ ಸಂಸ್ಥೆಗಳಿಗೆ, ನಗರ ಪಾಲಿಕೆ, ನಗರಸಭೆ, ಪುರಸಭೆಗಳಿಗೆ ಸಾಂವಿಧಾನಿಕ ಮಾನ್ಯತೆ ಮತ್ತು ಅಧಿಕಾರಗಳನ್ನು ನೀಡಿತು. ಜಿಲ್ಲಾ ಯೋಜನಾ ಸಮಿತಿ, ಮಹಾನಗರ ಯೋಜನಾ ಸಮಿತಿಗಳ ರಚನೆಗೂ ಅವಕಾಶ ಮಾಡಿಕೊಟ್ಟಿತು. ಈ ಎರಡು ತಿದ್ದುಪಡಿಗಳು 73 ಮತ್ತು 74 ಆಡಳಿತವನ್ನ ಜನರ ಹತ್ತಿರಕ್ಕೆ ಕೊಂಡೊಯ್ಯುವಲ್ಲಿ, ಸ್ಥಳೀಯ ಆಡಳಿತಕ್ಕೆ ಶಕ್ತಿ ತುಂಬುವಲ್ಲಿ ಮಹತ್ವದ ಪಾತ್ರ ವಹಿಸಿವೆ.
ಇತ್ತೀಚಿನ ವರ್ಷಗಳಲ್ಲೂ ಕೆಲವು ಮುಖ್ಯವಾದ ತಿದ್ದುಪಡಿಗಳು ಆಗಿವೆ ಅಲ್ವಾ? ಉದಾಹರಣೆಗೆ ಶಿಕ್ಷಣದ ಹಕ್ಕು.
ಹೌದು, ಖಂಡಿತ. 86ನೇ ತಿದ್ದುಪಡಿ 2002. ಇದು 6ರಿಂದ 14 ವರ್ಷದ ಎಲ್ಲಾ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನ ಮೂಲಭೂತ ಹಕ್ಕನ್ನಾಗಿ ವಿಧಿ 21A ಸೇರಿಸಿತು. ಇದು ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ ಬಹಳ ಮುಖ್ಯವಾದ ತಿದ್ದುಪಡಿ. ಹಾಗೆಯೇ 91ನೇ ತಿದ್ದುಪಡಿ 2003 ಕೂಡ ಮುಖ್ಯ. ಇದು ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಮಂತ್ರಿಮಂಡಲದ ಗಾತ್ರವನ್ನ ಲೋಕಸಭೆ, ವಿಧಾನಸಭೆಯ ಒಟ್ಟು ಸದಸ್ಯರ 15%ಗೆ ಸೀಮಿತಗೊಳಿಸಿತು. ಮತ್ತೆ ಪಕ್ಷಾಂತರ ನಿಷೇಧ ಕಾನೂನನ್ನು ಸ್ವಲ್ಪ ಕಠಿಣಗೊಳಿಸಿತು.
ಹಾಗಾದ್ರೆ ಈ ಎಲ್ಲ ವಿವರಗಳಿಂದ ನಮಗೆ ಸ್ಪಷ್ಟವಾಗುವುದೇನೆಂದರೆ, ಭಾರತದ ಸಂವಿಧಾನ ತಿದ್ದುಪಡಿ ಪ್ರಕ್ರಿಯೆ ಅನ್ನೋದು ಒಂದು ನಿರಂತರವಾದ ವಿಕಾಸಗೊಳ್ಳುವ ಪ್ರಕ್ರಿಯೆ. ಅದು ಸ್ಥಿರತೆ ಮತ್ತು ಬದಲಾವಣೆಯ ನಡುವೆ, ಕಠಿಣತೆ ಮತ್ತು ಸರಳತೆಯ ನಡುವೆ ಒಂದು ಸಮತೋಲನವನ್ನ ಸಾಧಿಸೋಕೆ ಪ್ರಯತ್ನಿಸ್ತಲೇ ಬಂದಿದೆ.
ನಾವು ಅದರ ವಿಧಾನಗಳು, ಅದಕ್ಕಿರೋ ಟೀಕೆಗಳು, ಮಿತಿಗಳು ಮತ್ತು ಕೆಲವು ಅತ್ಯಂತ ಪ್ರಮುಖ ಬದಲಾವಣೆಗಳನ್ನ ನೋಡಿದೆವು.
ಹೌದು, ಇದು ನಮ್ಮ ಸಂವಿಧಾನದ ಜೀವಂತಿಕೆಗೆ ಸಾಕ್ಷಿ. ಅದು ಕಾಲಕ್ಕೆ, ಸಮಾಜದ ಅಗತ್ಯಗಳಿಗೆ ತಕ್ಕಂತೆ ಹೇಗೆ ಸ್ಪಂದಿಸುತ್ತಾ ವಿಕಸನಗೊಳ್ಳುತ್ತಾ ಬಂದಿದೆ ಅನ್ನೋದನ್ನು ತೋರಿಸುತ್ತೆ. ಆದರೆ ನಾವು ಚರ್ಚಿಸಿದ ಟೀಕೆಗಳನ್ನ, ವಿಶೇಷವಾಗಿ ರಾಜ್ಯಗಳ ಸೀಮಿತ ಪಾತ್ರ, ಅನುಮೋದನೆಗೆ ಕಾಲಮಿತಿ ಇಲ್ಲದಿರುವುದು, ಜಂಟಿ ಅಧಿವೇಶನ ಇಲ್ಲದಿರುವುದು, ಇವುಗಳನ್ನೆಲ್ಲ ಗಮನಿಸಿದಾಗ ಒಂದು ಪ್ರಶ್ನೆ ಮನಸ್ಸಿಗೆ ಬರುತ್ತೆ.
ಅದೇನು ಹೇಳಿ.
ಈಗ ಇರೋ ತಿದ್ದುಪಡಿ ವ್ಯವಸ್ಥೆ ನಮ್ಮ ದೇಶದ ವೈವಿಧ್ಯಮಯ ಸ್ವರೂಪಕ್ಕೆ, ಅಂದ್ರೆ ರಾಷ್ಟ್ರೀಯ ಹಿತಾಸಕ್ತಿ ಮತ್ತು ಪ್ರಾದೇಶಿಕ ಆಶಯಗಳ ನಡುವಿನ ಸೂಕ್ಷ್ಮ ಸಮತೋಲನವನ್ನ, ಅಥವಾ ದೇಶದ ಸ್ಥಿರತೆ ಮತ್ತು ಬದಲಾವಣೆಯ ತುರ್ತುಗಳ ನಡುವಿನ ಸಮತೋಲನವನ್ನ ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿ ನಿಭಾಯಿಸುತ್ತಿದೆ? ವಿಶೇಷವಾಗಿ ನಮ್ಮ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳ ಧ್ವನಿಗೆ, ಅವುಗಳ ಪಾಲುದಾರಿಕೆಗೆ ಇದು ನಿಜವಾಗಿಯೂ ಸೂಕ್ತವಾದ, ನ್ಯಾಯಯುತವಾದ ಅವಕಾಶವನ್ನ ನೀಡುತ್ತಿದೆಯಾ? ಇದು ನಾವು ಮುಂದೆಯೂ ಆಲೋಚಿಸಬೇಕಾದ, ಚರ್ಚಿಸಬೇಕಾದ ವಿಷಯ ಅನ್ಸುತ್ತೆ.
ಖಂಡಿತವಾಗಿಯೂ ಇದು ಕೇಳುಗರು ಯೋಚಿಸಲು ಒಂದು ಒಳ್ಳೆಯ ಚಿಂತನೆ. ಇಂದಿನ ಈ ಆಳವಾದ ಚರ್ಚೆ ಸಂವಿಧಾನ ತಿದ್ದುಪಡಿಯಂತಹ ಸ್ವಲ್ಪ ಜಟಿಲವಾದ ವಿಷಯವನ್ನ ನಮ್ಮ ಕೇಳುಗರಿಗೆ ಸ್ವಲ್ಪವಾದರೂ ಸರಳವಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡಿದೆ ಎಂದು ಭಾವಿಸುತ್ತೇವೆ. ಮುಂದಿನ ಬಾರಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.